ಸಿಕ್ತಾ? ಯಾರು ಬಂದಾರ ನೋಡಿ, ಗುರ್ತಾ ಹಿಡಿತೀನಿ ನೋಡು ಅವ್ರಿಗೆ. ನಿಂಗೆ ಕೇಳತ್ತಾರ. ಸಮೃದ್ಧಿ, ಬಾ ಇಲ್ಲಿ, ಯಾರು ಬಂದಾರ ನೋಡು, ಬಾ ಬಾ. ಭಾಳ ಚೇಂಜ್ ಆಗ್ಯಾರ ಕರೆ ಅವ್ರು. ಶಮ, ಗುರ್ತಾ ಹಿಡಿತೀನಿ.
ಚೇಂಜ್ ಅಂದ್ರೆ ಅವ್ರ ತಲೆಗೆ ಬಣ್ಣ ಹಚ್ಚಲ್ಲ ಅಷ್ಟೇ.
ಹೆಂಗದಾರ ಹಂಗದ. ಯಾರಮ್ಮ?
ಅಂಬಾಜಿ ಭಾಳ ಸರ್, ಭಾಳ.
ಭಾಳ ಭಾಳ. ಅಲ್ಲಿ ಕ್ವಾರ್ಟರ್ಸ್ ಒಳಗೆ ನಾವು ಇದ್ವಲ್ಲ, ಅಲ್ಲಿ ನಮ್ಮದು ಮೊದಲಿಂದ TV repair ಮಾಡೋದು ಎಲ್ಲ ಅರ್ಜುನ್ ಮಾಮಾರ, ಎಲ್ಲ ಪ್ರತಿಯೊಂದು ಇವರೇ. ಎಲ್ಲ ಏನೇ ಇದ್ರೆ ಅಲ್ಲೇ ಹೋಗಿ ಕೊಟ್ಟು ಬರೋ, ಟೇಪು ಅದು ಇದು.
अच्छा, अच्छा. मग तिथनं आणवला कसं इकडं?
ते ग्लोबल इचलकरंजीला माणूस आहे.
हा, हा.
राजस्थानवाला.
हो.
मग तो त्याचा ऑर्डर देऊन ताजमहालमध्ये, ताजमहालाच्या कुठं मार्बल वापरायचं ते मार्बल मार्बल.
ಕುಂತಿಲ್ಲ, ಕುಂತಿಲ್ಲ ರೀ. ನಿಮ್ಮ ಸ್ಟೀಲ್ ಕುರ್ಚಿ ಕೊಡ್ಲಿ?
वर उचला आता. थांबा एक मिनिट, मी बाहेर काढतो.
ते वायर काय लागायला वाटतं इकडच्या बाजूचं.
नाही, नाही. सोडा, सोडा.
कसं बसतंय बघा की ते. ಕತಿ ಎಷ್ಟು ವಿಚಾರ, ಎಷ್ಟು ತಲೆ. ಅವ್ರಿಗೆ ಬ್ಯಾಗ್ ಕೊಡ್ತಾ ಇದ್ದಾರೆ ಸಾಮಾನು ಹಾಕಂತ. ಅವ್ರು ಎಲೆಕ್ಟ್ರಿಷಿಯನ್ ಅದಾರಲ್ಲ.
बॅग आहे दादा, त्यात दुसरा बॅग ठेवला तर मी नाही, त्यात ते चैन राहीना ते, त्याच्यासाठी आता त्याला हा, ते हेच काढून, डबा ट्यूबचं सामान काढून LED मध्ये.
ಸಾಮಾನ್ ಜಾಸ್ತಿ ಐತೆ. लागलं की?
नाही.
नाही, असं होतंय.
आणि जाते ते लगेच. 30 सेकंद, अर्धा मिनिट होल्ड होते आणि जाते. हा.
ಅಭಿಮಾನಿಗಳೇ, ಇವತ್ತಿನ ದಿವಸ ನಮ್ಮ ಸಹೋದರ ಶ್ರೀ ಅಂಬಾಜಿ ದೇವಮಾನೆ, ಚಂದ್ರಗಿರಿ ಎಲೆಕ್ಟ್ರಾನಿಕ್ಸ್, ಸದಾಶಿವನಗರ. ಬಹಳ ವರ್ಷಗಳಿಂದ ಅವರು ಅಲ್ಲಿ ಎಲೆಕ್ಟ್ರಾನಿಕ್ ಶಾಪ್ ಅಲ್ಲಿ ನಡೆಸ್ತಾ ಇದ್ದಾರೆ. ಆಮೇಲೆ ಎಲೆಕ್ಟ್ರಿಕಲ್ ರಿಪೇರೀಸು, ಮೇಂಟೆನೆನ್ಸು, TVs, fridge, mixer, ಏನೇನೋ ಬಹಳಷ್ಟು ಕೆಲಸ ಮಾಡ್ತಾರೆ. ನಾವು ಮುಂಚೆ ಅಲ್ಲಿ ಅವರ ಅಂಗಡಿ ಹತ್ರನೇ ಡಿಪಾರ್ಟ್ಮೆಂಟಲ್ ಕ್ವಾರ್ಟರ್ಸ್ ಅಲ್ಲಿ ಇದ್ವಿ. ಬಹಳಷ್ಟು ಕೆಲಸ ಅವ್ರ ಕಡೆ ಮಾಡ್ಕೋತಾ ಇದ್ದೀವಿ. ಈಗ ಸ್ವಲ್ಪ ನಮ್ಮ ಮನೆ ದೂರ ಆಗಿರೋದ್ರಿಂದ ನಾವು ಸ್ವಲ್ಪ ಅವರಿಗೆ ವಿಶೇಷ ಡಿಸ್ಟರ್ಬ್ ಮಾಡೋದಿಲ್ಲ. ಏನಾದ್ರೂ ಇಂಪಾರ್ಟೆಂಟ್ ಇದ್ರೆ ಅಷ್ಟೇ ಕರಿತೀವಿ. ಸೊ ಇವತ್ತು ಬಂದು ನಮ್ಮ TV check ಮಾಡಿದ್ರು. ಸುಮಾರು 2 ಗಂಟೆ ಅವರು ನಮ್ಮ ಸಲುವಾಗಿ ಅವ್ರ ಕೆಲಸ ಬಿಟ್ಟು ನಮ್ಮ ಜೊತೆಗೆ ಸಹಕಾರ ಮಾಡಿದ್ರು.
ಹೌದೌದು.
ಟ್ರೈ ಮಾಡಿದ್ರು ಕೂಡ ಕೆಲಸ ಆಗಿಲ್ಲ. ಬಟ್ ಮತ್ತೆ ಅವರಿಗೆ ಸೀನಿಯರ್ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಅದು ಡೀಟೇಲ್ಸ್ ಕಳಿಸ್ಕೊಟ್ಟಿದ್ದಾರೆ. ಅವ್ರ ಕಡೆಯಿಂದ ಬಂದ್ಮೇಲೆ ನೋಡೋಣ. ಟೆಕ್ನಿಷಿಯನ್ ಎಲೆಕ್ಟ್ರಿಷಿಯನ್ ಇದ್ದಾರೆ.
ಹೌದು.
ನಿಮ್ಗೆ ಏನಾದ್ರು ಕೆಲಸ ಇದ್ರೆ ಕಾಂಟ್ಯಾಕ್ಟ್ ಮಾಡ್ರಿ, ಕೆಲಸ ಮಾಡ್ಕೊಳ್ರಿ.
ನೀವು ಮಾಡ್ಕೋಬೋದು.
ಆಮೇಲೆ ಜೆನ್ಯೂನ್ ಇದಾರೆ, ರೀಸನೇಬಲ್ ಎಲ್ಲ ಪ್ರೈಸ್ ಇದೆ.
ಹೌದೌದು.
ಆಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್, ಅವ್ರ ಪರಿಚಯ ಹೇಳ್ತಾರೆ, ನೀವು ಅದನ್ನ ನೋಟ್ ಮಾಡ್ರಿ.
ಓಕೆ.
ನನ್ನ ಹೆಸರು ಅಂಬಾಜಿ ಶಂಕರ್ ದೇವಮಾನೆ ಅಂತ. ನಮ್ದು ಒನ್ ಶಾಪ್ ಸದಾಶಿವನಗರಲ್ಲಿ ಚಂದ್ರಗಿರಿ ಎಲೆಕ್ಟ್ರಾನಿಕ್ಸ್ ಅಂತ ಇರೋದು. ಅಲ್ಲಿ ನಾವು ಟಿವಿ, ಇನ್ವರ್ಟರ್, ಮಿಕ್ಸರ್, ಆಮೇಲೆ ಎಲೆಕ್ಟ್ರಿಕಲ್ ಮೇಂಟೆನೆನ್ಸ್, ಆಮೇಲೆ ಇದು ಸ್ಟೆಬಿಲೈಸರ್, ಸರ್ವೋ ಸ್ಟೆಬಿಲೈಸರ್ ಇವೆಲ್ಲ ಸರ್ವಿಸ್ ಪ್ಲಸ್ ಸೇಲ್ ಮಾಡ್ತೀವಿ. ಮೇಂಟೆನೆನ್ಸ್, ಡೊಮೆಸ್ಟಿಕ್ ಮೇಂಟೆನೆನ್ಸ್ ಮಾಡ್ತೀವಿ. ಯಾರಿಗೆ ಅವಶ್ಯಕತೆ ಇದ್ದಾವ ತಗೋಬಹುದು. ಮತ್ತೆ ಹೆಚ್ಚಿಗೆ ವಿಷಯ ಇದನ್ನಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ದಲ್ಲಿ ನೀವು ಕೇಳಿದ್ರೆ ನಾವು ಅದಕ್ಕೆ ಆನ್ಸರ್ ನಾವು ತಿಳಿದ ಅದು ಆನ್ಸರ್ ನಾವು ಕೊಡ್ತೀವಿ. Mobile number 8310549910.
8310549910.
10.
Okay.
Contact ಮಾಡ್ರಿ. ಎಲ್ಲ ಕೆಲಸ ಇದ್ರೆ ನೀವು ಕೆಲಸ ಮಾಡ್ಸ್ಕೋಬಹುದು. ಜೆನ್ಯೂನ್ ಇದ್ದಾರೆ, ಒಳ್ಳೆಯವರು ಇದ್ದಾರೆ. ಆಮೇಲೆ ಮರಾಠಿ, ಕನ್ನಡ ಎಲ್ಲ ಮಾತಾಡ್ತಾರೆ.
ಮತ್ತೆ ಎಲ್ಲ ಇದ್ದಾರೆ. ಹಾ, ಆಮೇಲೆ ನಮ್ಮವರೇ ಇದ್ದಾರೆ.
ನಿಮ್ಮ ಪರಿಚಯ ಇಲ್ಲ ಅಂದ್ರೆ ಪರಿಚಯ ಮಾಡಿಸ್ಕೊಟ್ಟಿರ್ತೀವಿ.
ಅದೇ ಅದೇ. ಎಷ್ಟೋ ದಿನ ನಂತರ, ಎಷ್ಟೋ ವರ್ಷಗಳ ನಂತರ ಭೇಟಿಯಾಗಿದ್ದೀವಿ. ಖುಷಿ ಆಯ್ತು ಅವ್ರಿಗೂ ನೋಡಿ. ಇಬ್ಬರು ಜನ ಗಂಡ್ಮಕ್ಳು ಅವರಿಗೆ. ಮತ್ತೆ ಒಂದ್ಸರಿ ಅವರು ಬಂದು ಬರ್ತಾರೆ ಮನೆಗೆ, ಅವಾಗ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಈಗ ಅವ್ರದ್ದಷ್ಟು ಪರಿಚಯ ಆಗೈತೆ ನಿಮ್ಗೆ. ಮತ್ತು ನೋಡ್ರಿ, ಏನೋ ಕೆಲಸ ಇದ್ರು ಮಾಡ್ಕೊರಿ ಅವ್ರ ಕಡೆ. ಓಕೆ, ಧನ್ಯವಾದ. ನೀವು ಭಾಳ ಚೆನ್ನಾಗಿ ಮಾತಾಡಿದ್ರಿ. ಇಷ್ಟು ಕನ್ನಡ ಚೆನ್ನಾಗಿ ಮಾತಾಡ್ತೀರಾ ಅಂತ ಇವತ್ತು ನಾನು ಕೇಳ್ಕೊಂಡೆ. ಅದ ನೀವು
ಅಂತಿಮ ಅಪ್ಡೇಟ್ ತರ दुसरं गेलं. ಬಾಯ್.
ಬಿಸಿನೀರು, ಹಾಂ, ಬಿಸಿನೀರು ಹೋಗ್ತದ. ಹಾಂ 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 ಹೋಗ್ತಾ ಇದೆ, ಹೋಗೈತಲ್ಲ ಭಾಳಷ್ಟು. ಹ್ಞೂ, ಆದರೂ ಭಾಳ ಹೋಗೈತೆ. ಅದ ಅದು ಸ್ವಲ್ಪ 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 ತಿಕ್ ತೆಗೆದ್ರೆ ಹೋಗ್ತೈತಿ. ಈಗ ಭಾಳ ಗಟ್ಟಿ ಕೂತಿತ್ತು ಅದು. ಆಯ್ತು, ಚಹಾ ಕೊಡ್ತೇನೆ. ನೀವು ಸ್ವಲ್ಪ ಏನಾದ್ರು ತಿಂದು ಹೋಗ್ಬರ್ರಿ. ನೀವು ಏನಾದ್ರು ತಿಂದ ಹೋಗ್ಬರ್ಲ. ಕೆಲಸ ಮಾಡೋ ಕಂಪೌಂಡ್ ತೊಗೊಳ್ರಿ ಈಗ. ನಾನು ಚಾಯ್ ಮಾಡ್ತಾ ಇದ್ದೀನಿ ಈಗ. ಸುರೇಖಮ್ಮ ಬುಟ್ಟಿ ತುಂಬ ಭಾಂಡೆ, ಮೂರು ಬುಟ್ಟಿ ಪಾತ್ರೆ, ಎಲ್ಲ ಪಾತ್ರೆಗೂ ಹಚ್ಕೊಂಡು. ಮೊನ್ನೆ ಜಿಮ್ ಮ್ಯಾಮ್ ಬಂದಾಗ ಅಂತಲೇ ಭಾಳ ಪಾತ್ರೆಗಳು ಅವರೆಲ್ಲ ಬಂದಾಗ ಎಷ್ಟೊಂದು ತೆಗ್ದಿದ್ದೆಲ್ಲ ಸಣ್ಣ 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 ಎಲ್ಲ ಇಲ್ಲೇ ಅದಾವ ನೋಡಿ. ಚಾಯ್ ಮಾಡ್ತಾ ಇದ್ದೀನಿ ಅವ್ರಿಗೆ. ನಮ್ಮ ಇಲ್ಲಿ ಮನೆ ಕಟ್ತಾ ಇದ್ದಾರೆ ವಾಚ್ಮ್ಯಾನ. ತವೆ ಸ್ವಚ್ಛ ತಿಕ್ಕದ, ಚಲೋ ಆಗೈತಿ. ತವೆ ಚಲೋ ತಿಕ್ಕಲ್ಲ.
ಅಡ್ಡ ಹೆಸರು?
ಪ್ರಕಾಶ್ ಹೋಗರ್ತಿ.
ಪ್ರಕಾಶ್
ಒಗರ್ತಿ.
ಒಗರಟ್ಟಿ.
ಹಾಂ, ಒಗರ್ತಿ.
ಒಗರತ್ತಿ.
ಹಾಂ ಹಾಂ.
ಯಾವೂರು?
ಯರಗಟ್ಟಿ, ಯರಗಟ್ಟಿ ಅಂತ ಹೇಳ್ರಿ.
ಯಾವೂರು?
ಯರ್ಜರಿ.
ಹಾ?
ಯರ್ಜರಿ.
ಯರಜರ್ವಿ.
ಯರ್ಜರಿ.
ಹಾವೇರಿ ಕರಿಯಮ್ಮ ಮಾಲಿ ಮಾಡ್ತಾರಲ್ರಿ. ಅದ್ರ ತಾವೇ ರೀ. ಅದ ಮ್ಯಾಗಿಂದ ಬೂದಿಯಪ್ಪ ರೀ. ಕರಿಯಮ್ಮ ಮಾಲಿ ಮಾಡ್ತಾರಲ್ರಿ, ಅದ ಬೂದಿಯಪ್ಪ, ಅದ್ರ ತಾವೇ ನಮ್ಮ ಊರು.
ಹಾಂ ಹಾಂ ಕರಿಯಮ್ಮ, ಹಾಂ. ಕರಿಯಮ್ಮ ದೇವಿದು ಮಾಡಿ.
ಪ್ರಕಾಶ್ ಯರಜರ್ವಿ.
ಹ್ಞೂ, ಪ್ರಕಾಶ್ ಒಗರ್ತಿ.
ಊರ ಊರು ಯರ್ಜರ್ವಿ ಊರ.
ಊರು ಯರ್ಜರಿ.
ಹಾಂ.
ಊರು ಯರಜರ್ವಿ.
ಹಾಂ, ನಮ್ಮ ಡ್ಯಾಶದ ಒಗರ್ತಿ.
ಹೊರತ್ತಿ.
ಒಗರಟ್ಟಿ.
ಒಗರತ್ತಿ.
ಹ್ಞೂ ರೀ.
ಓಕೆ.
ಒಗರತ್ತಿ ಏನು ಹೊಸ ಹೊಸ ಎಲ್ಲ ಅಡ್ರೆಸ್ ನೋಡಿ. ಈಗ ಎಲ್ಲ ಕೆಲಸ.
ಈಗ ನೀವು ನಮ್ಮ ಮನೆ ಮುಂದೆ ವಾಚ್ಮನ್ಕಿ ಮಾಡ್ತಾ ಇದ್ರಲ್ಲ, ಸೊ ಅದಕ್ಕೆ ನೀವು ಎಷ್ಟು ದಿವಸ ವಾಚ್ಮನ್ಕಿ ಮಾಡ್ತಿರಲ್ಲ, ಅಷ್ಟು ದಿವಸ ನಿಮಗೆಲ್ಲ ಕೆಲಸ ಕೊಡ್ತಾ ಇರ್ತೇನೆ. ಕೆಲಸ ಮಾಡಿ, ರೈಟ್, ಚಲೋದಂಗೆ ಕೆಲಸ ಮಾಡೋದು.
ಅಪ್ಪನ ಇನ್ನೇನಾಯ್ತು? ಭಾಳ ಆರಾಮಿರ್ಲಿಲ್ಲ ಪಾಪ ಹುಡುಗರಿಗೆ. ಜ್ವರನೂ ಬಂದಾವ. ಅದ ಅನ್ಸಿತ್ ನಂಗೆ. ಅಷ್ಟೆಲ್ಲ ಜನಾಗ ಇದು ಮಾಡಕ್ ಆಯ್ತು ನಿಮಗೆ? ವಾಂತಿನೂ ಆತ. ಎಷ್ಟು ಎಷ್ಟು ಏಜ್ ಅದಾರ ಹುಡುಗರು? ಪಾಪ ನೋಡಿ ಏನು ಮಾಡೋದು. ಮತ್ತು ರಾತ್ರಿ ಎಲ್ಲ ಮಲ್ಕೊಳಕ್ ಸಿಕ್ಕಿಲ್ಲ ನಿಮಗೆ? ಬರೀ ಸೇವಿನ. ಹಾಂ, ಅವರೆಲ್ಲ ಮಲ್ಕೊಂಡಿದ್ರು ಅಂತ ಅಳಾತಿದ್ರು?
ಮಕ್ಕೊಳತಿದ್ರು ಮತ್ತು ಸ್ವಲ್ಪ ಸ್ವಲ್ಪ ಹೇಳತ್ತಿದ್ರು.
ಪೇರೆಂಟ್ಸ್ ಬಂದಾರು. ಎಷ್ಟು ಭಯ ಆದ ಕೆಲಸ ನೋಡಿ. ಸುರೇಖಾಗೂ ಆರಾಮ ಅನ್ಸಾತಂತ, ಸ್ವಲ್ಪ ಮೈ ಕೈಯದು ನುಸೋದು, ನೆಗಡಿ ಇದು ಕೈಯದು ಎಲ್ಲ ನುಸಾತೈತೆ ಅಂತ. ಹೋಗಿ ನೋಡ್ಕೋತ ಒಂದ್ ಸ್ವಲ್ಪ ಉಪ್ಪಿಟ್ಟು ಮಾಡೋಣಂತ ಇದ್ದೀನಿ. ಎಲ್ಲರಿಗೂ ನಾಷ್ಟ ಇವತ್ತು ಉಪ್ಪಿಟ್ಟು, ಆಮೇಲೆ ರೊಟ್ಟಿ ಮಾಡ್ತಾ ಸುರೇಖ. ಈಗ ಪಟಾಪಟ್ ಉಪ್ಪಿಟ್ಟು ಮಾಡ್ಕೊಂಡ್ಬಿಡ್ತೀನಿ ನಾನು. ಕೇಸರಿ ರವೆ ಇದು ಇಷ್ಟ ಆಗ್ತದೆ ನಮ್ಮ ಮನೆಯೊಳಗೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅಪ್ಪು ಇನ್ನು ಅನ್ನ ಸಾರು ತಿಂತಾನೆ, ನೋಡೋಣ. ಅನ್ನ ಇದೆ ಇಲ್ಲಿ. ಈಗ ಉಪ್ಪಿಟ್ಟು ಎಲ್ಲರಿಗೂ ನಾಷ್ಟ ಹಾಕ್ಕೊಡೋನು. ನೀನು ತಿನ್ನು ಉಪ್ಪಿಟ್ಟು. ಮತ್ತು ಆಮೇಲೆ ಪಾತ್ರೆ ಹಾಕಿ ಯಶೋದ ಕೊಟ್ಟು ಆಮೇಲೆ ರೊಟ್ಟಿ ಮಾಡಕ್ಕೆ ಕೊಡು. ಬಾತ್ರೂಮ್ ಅಲ್ಲ, ನಾಳೆ ಆರಾಮ್ ಮಾಡ್ಕೊಲ. ಎದಕ್ಕೆ ಆರಾಮಿಲ್ದೆ ಇದ ತೊಳ್ಯಾತಿ ಸುಳ್ಳ?
ಈಗ ನಾಳೆ ರೇಷನ್ ಕೋಡ್ ಅಂದ್ರೆ ಮತ್ತೆ ಉಳಿತೈತ್ರಿ ಅದು.
ಅದ ನಾಡಿದ್ ಮಂಗಳವಾರ ತೊಳಿ. ಏನು ಮಾಡಾಕಿ?
ನೋಡ್ರಿ, ದೃಷ್ಟಿ ಹಿಂಗ್ ಜ್ವರ ಅದಾವ ನೋಡ್ರಿ.
ಹ್ಞೂ, ಅದ ಮುಖಾನು ಇದಾಗೈತ್ಲ.
ಜ್ವರ ಅದಾವ್ರಿ.
ಅವ್ರಿಗೆ ವಾಚ್ಮ್ಯಾನ್ ಹುಡುಗರಿಗೆ ಕೊಡೋಣಂತ ಒಂದು ಸ್ವಲ್ಪ ತಿನ್ನಾಕ. ಪಾಪ ಎರಡು ಆಟ ಆಡತ್ತಾವ. ಮೂರು ಜನ ಗಂಡ್ಮಕ್ಳು ಅದಾವ ಅವರಿಗೆ. ಆಮೇಲೆ ನಿಮ್ ಭೇಟಿ ಮಾಡಿಸ್ತೀನಿ ಹುಡುಗರಿಗೆ. ಭಾಳ ಶಾನೆ ಅದಾವ. ನಿನ್ನೆ ನಮ್ಮ ಭೇಟಿ ಆಗ್ಯಾರ ಅವ್ರು, ನಿಮ್ಗೆ ಭೇಟಿ ಆಗಿಲ್ಲ. ತೋರಿಸ್ತೀನಿ ಅವ್ರ ಮಕ್ಳು ಹೆಂಗದಾವ. ಹಾಯ್. ಅಯ್ಯ, ಏನು ನಿನ್ನ ಹೆಸರು? ಇತ್ತವ ತಗೋ.
ಹೋಗಿ, ನಿಮ್ಮ ಅಜ್ಜಿ ಬಂದ್ರ ಇಲ್ಲಿ.
ಬಾಯ್. ಫಿಶ್ ಸಾರ ಮಾಡೋದದ. ಸುರೇಖಮ್ಮ ರೊಟ್ಟಿ ಮಾಡಿಟ್ಟಾಳ ನಮ್ಮ ಊಟಕ್ಕೆ.
ಎಂಟು ರೊಟ್ಟಿ ಅದಾವ ನೋಡ್ರಿ.
ಸಾಕು. ಮತ್ತು ಉಪ್ಪಿಟ್ಟು ಇಷ್ಟೊಂದು ಉಳ್ದದ. ಮತ್ತು ಉಪ್ಪಿಟ್ಟು ನಾವೆಲ್ಲ ತಿಂದು ಮತ್ತೆ ಇಷ್ಟು ಉಳ್ದೈತೆ ನೋಡಿ. ಈಗ ಯಶೋದನು ಬರ್ತಾಳ ಅನಿಸ್ತೈತೆ. ನನ್ನ ಸ್ವಲ್ಪ ಊಟ ಮಾಡಿ ಬರ್ತಾಳ ಆಕಿ. ಟೈಮ್ 10:30. ಪಾಪ ಆಕಿಗೆ ಆರಾಮಿಲ್ಲ, ಎಲ್ಲಿ ಮಲ್ಕೊಂಡಾಳ ನೋಡಿ. ನೋಡಿದ್ರೆ ಏನು ಮಾಡ್ತೀರಾ, ಮಲ್ಕೊಳ್ಳೋದ ನಂಗೆ ನೋಡೋಕ್ಕಾಗೋದಿಲ್ಲ. ಹೆಂಗೆ ಮಲ್ಕೊಂಡಾಳ ನೋಡಿ ಇಲ್ಲಿ. ನಾನು ಸಾರು ಮಾಡ್ತಾ ಇದ್ದೀನಿ ಈಗ. ರೊಟ್ಟಿ, ಪಾಪ ರೊಟ್ಟಿ ಮಾಡಿ ಹೋಗಿ ಮಲ್ಕೊಂಡು. ನಾನು ಸ್ವಲ್ಪ ಸಾರು ಮಾಡೋಣಂತ. ಮತ್ತು ತಿನ್ನಂದ್ರೆ ಸಾರು ಪಾಪ ತಿನ್ವಾಳ. ಉಪ್ಪಿಟ್ಟು ಇಲ್ಲಿ ಇಟ್ಟಾಳ ನೋಡಿ. ಯಶೋದ ಆಮೇಲೆ ತಿಂತಾ ಅಂತ ಬಟ್ ಪಾತ್ರೆ ತೊಳೆಯತ್ತಾಳ. ತಿನ್ನಿ. ನಾನು ಅನ್ನಕ್ಕಿಟ್ಟೆ ಇಲ್ಲಿ ಅಪ್ಪು ಸಲುವಾಗಿ, ಅನ್ನ ಸಾರು ತಿನ್ಲಿ ಅಂತ ಹೇಳಿ.
ಈ ರೀತಿ ಎಲ್ಲ ಕೊಬ್ಬರಿ, ಈರುಳ್ಳಿ, ಜೀರಿಗೆ ಅದೆಲ್ಲ ಹಿಂಗೆ ಮಿಕ್ಸರ್ ಮಾಡಿ ಇದು ಡೈರೆಕ್ಟ್ ನಾ ಎಲ್ಲ ಹಾಕ್ಬಿಡ್ತಿದ್ದೆ. ನಮ್ಮ ಹುಡುಗರು ಈರುಳ್ಳಿ ತಿನ್ನಲ್ಲ, ನಿಮ್ಗೆ ಗೊತ್ತದ. ಚಿನ್ನುಜಿ ಏನು ಮಾಡ್ಕೋತಾರೆ ನೋಡಿ ಇಲ್ಲಿ. ಸ್ನಾನ ಮಾಡ್ತೀರಾ? ಕೆಲಸ ಮಾಡಿ ಮಾಡಿ ದನ್ನದ್ರಿ. ಹಾಂ, ಈಗ ತೆಗ್ದಿಡವ್ರ ಅಪ್ಪನ. ಆಯ್ತು, ನಿನ್ನ ಮತ್ತೆ ವಿಡಿಯೋ ಎಡಿಟಿಂಗ್ ಮಾಡೋ ಚಾಲನೆ ಆತು.
ಈಗ ಚಾಲು ಆಗ್ಯದ.
ಯಾಕ?
ಲ್ಯಾಪ್ಟಾಪ್ ಎಲ್ಲ ಚಾಲು ಆಗಕ್ಕೆ ಟೈಮ್ ಆಗ್ತೈತೆ.
ಛೀ ಛೀ ಛೀ, ನೋಡಿ ಏನು ಮಾಡ್ತಾ ಇದ್ದಾನೆ ಇಲ್ಲಿ. ನಿಮ್ಮ 2:30 ಆಗೈತಿ ಮಧ್ಯಾಹ್ನ. ಊಟ ಮಾಡ್ತಾ ಇಲ್ಲ, ಏನಿಲ್ಲ. ನಾವು ಅವಾಗಿಂದ ವಿಡಿಯೋ ಎಡಿಟಿಂಗ್ ಮಾಡ್ಕೊತ ನಾ ಕೂತಿದ್ದೆ. ಗುಬ್ಬಿ ಇಲ್ಲಿ ಅಭ್ಯಾಸ ಮಾಡ್ಕೊತ ಆಕಿನ ಜೋರು ಅಭ್ಯಾಸ ನಡ್ಸ್ಯಾಳ. ಮತ್ತು ಚಿನ್ನು ಏನು ಮಾಡ್ತಾ ಇದ್ದಾರೆ ನೋಡಿಪ್ಪ ಇಲ್ಲಿ. ಇಲ್ಲಿ ನೋಡಿ. ಏನ್ರಿ?
ಸೋಫಾ ಸೆಟ್ ಮ್ಯಾಗ ಕ್ವಶನ್ ಮಾಡಿದ್ವಿ ಇದು.
ಹಾಂ ಹಾಂ
ಏನಾದ್ರು ಮಾಡ್ಬೋದಿ ಅಂದ್ರೆ ಹಂಗೆ ಇಡೋದು.
ಹ್ಞೂ, ನೋಡು, ಇಟ್ಬಿಡಿ ಸೈಡಿಗೆ. ಏನೋ ಮಾಡ್ಕೊ. ಏನು ವಾಸನೆ ಇದು?
ಇದೆಲ್ಲ ಕಸ.
ಎಲ್ಲ ಒಂಥರ ವಾಸನೆ ಬರ್ತಾ ಇದೆಯಲ್ಲ ಎಲ್ಲ.
ಯಾಕಾಗಿರುತ್ತೆ ಅದು?
ಹ್ಞೂ.
ಯಾಕಾಗಿರ್ತದೆ?
ಎಷ್ಟು ಹಾಸಿಗೆ ರೆಡಿ ಮಾಡಿದ್ದೀವಿ ರೀ ಬಾ. ಹಾಸಿಗೆಗಳಿಗೆ ಏನಿದೆ? ಆಯ್ತು, ನೀನು ಎಷ್ಟು ತುಂಬ ಹಾಸಿಗೆನ ಹಾಸಿಗೆ ಮಾಡಿಟ್ಟಿದ್ದೀರ. ಕಸ್ಬರ್ಗಿ ಅದಾವ, ತೆಗೆದಿಟ್ಬಿಡಿ ಸೈಡಿಗೆ. ಅವು ಜಾಡಿಸಿ ಸ್ವಚ್ಛ ಮಾಡಕ್ಕೆ ಬರ್ತದೆ. ಅಲ್ಲಿ ಇದ್ರೊಳಗಿನ ಕಸ್ಬರ್ಗಿ ಇದಾಗೈತೆ ಅದು ಬೆಡ್ರೂಮಿಗಿಂದ. ಚಲೋ ಐತೆ, ಕಸ್ಬರ್ಗಿ ಒಂದು ಸಿಕ್ತು ಚಿನ್ನೋಗ. ಅಪ್ಪು, ಬರ್ರಿಪ್ಪ, ಊಟ ಮಾಡಿ ಬರ್ಲ. ಅಲ್ಲಿ ಕಟ್ಟಿದ್ರಿ ಹಂಗೆ ಗುಬ್ಬಿಗೂಡ ಚಲೋ ಕಟ್ಟಿರ್ಲ. ಅದೇ ಹೇಳ್ತಿದ್ದೆ ನಾ, ಅಲ್ಲಿ ಮೂಲ್ಯಾಗ ಕಾಣಿಸ್ತವಲ್ತಾಗೈತ. ಲೈಟ್ ಬಂದ್ ಮಾಡಿದ್ದೀರಾ, ವಿಡಿಯೋ ಬ್ಲರ್ ಬರ್ತಾ ಇದೆ. ಆ ಬಾಲ್ಗಳು ತಂದಿದ್ದ ಆಟ ಆಡಕ್ಕಂತೇಳಿ, ವಿಡಿಯೋ ಮಾಡಕ್ಕಂತ. ಒಂದು ಬಾಲ್ ವಾಚ್ಮ್ಯಾನ್ಗಳು ಹುಡುಗ ಕೊಡಾಕ ಬರ್ತೈತೆ, ತೆಗೀರಿ. ಸಣ್ಣ ಬ್ಯಾಟು ತೆಗೆದ್ರಿ. ಸಣ್ಣ ಬಾಲ್ ಸಿಗಲಿಲ್ಲ ನಿಮಗೆ. ಈಗ ತೊಗೊಂಬಂದಿದ್ವಿ ನಾವು ಒಂದು ಕಡೆ ಹೋದಾಗ, ಆಟ ಆಡಕ್ಕೆ ಬರ್ತದಂತ. ಈಗ ಒಂದು ಅಲ್ಲಿ ಒಂದು ಬಾಲ್ ಚೀಲ ತುಂಬಿಟ್ಟೈತೆ ನೋಡಿ, ಅದು ತೆಗೆದು ಕೊಡ್ರಿ ಆಮೇಲೆ. ಬರ್ರಿ, ಮೊದಲು ಊಟ ಮಾಡ್ಕೊಬರ್ರಿ, ಮೂರಾಗ ಒಂದು ಟೈಮ್. ಈ ಹುಡುಗಂದು ಆತೇನಿಲ್ಲವ ಇನ್ನೂ ಏನಿದೆ? ಛೀ ಛೀ ಛೀ, ಇನ್ನೂ ಇಲ್ಲಿ ಬಂದೈತೆ.
ಆಮೇಲೆ ವ್ಲಾಗ್ ಮಾಡೋಣ.
ಡೌನ್ಲೋಡ್ ಇದು ಮಾಡಿ ಏನಿಲ್ಲ, ಅದು ಇದು ಸೇವ. ಎಷ್ಟೊಂದು ಜೀವಾಸನ ಮಾಡ್ಕೊಂಡು ಪಾಪ. 3 ಗಂಟೆ ಆಯಿತು ಟೈಮ್ ಮಧ್ಯಾಹ್ನ. ರಾತ್ರಿ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದು ಮತ್ತು ಟೈಮ್ 3 ಗಂಟೆ ಆಯ್ತು ಈಗ. ಈಗ ಊಟ ಕೂತಿದ್ದೀವಿ ಎಲ್ಲರೂ. ಪ್ಲೇಟ್ ರೆಡಿ ಅದಾವ. ಊಟ ಮಾಡೋರು ನಾ ಬಾ, ನೀ ಬಾ, ನೀ ಬಾ, ನಾ ಬಾ ಅನ್ಕೋತ ನೋಡಿ ಅಲ್ಲಿ. ಎಕ್ಸಾಮ್ ಇದ್ದು ಅಂದ್ರೆ
ಸ್ಟಾರ್ಟ್ ಮಾಡಿಬಿಡ್ತದೆ ಆಮೇಲೆ.
ಅಪ್ಪು.
ಏನದು?
ನೀವು ಸ್ಟಾರ್ಟ್ ಮಾಡ್ರಿ, ಆಮೇಲೆ ಬಂದು.
ಓಕೆ, ಮ್ಯಾಟ್ಗಳು ಬೇಕಾ ಈಗ ಇವು ಅವು? ಹ್ಞೂ, ದೇವ್ರ ಮನ್ಯಾಗ ಅದು ಬೆಳೀದ್ ಬೇಕಾಗಿತ್ತು ಮ್ಯಾಟ್.
ಬಿಡಿ.
ಹ್ಞೂ, ಕಾಲೋದು ಜಾರಲ್ಲಲ್ಲ.
ಇಲ್ಲ.
ಹ್ಞೂ, ಅಪ್ಪು, ವೈಟ್ ಮ್ಯಾಟ್ ಐತ್ ನೋಡಿ ಇಲ್ಲಿ. ಇಲ್ಲಿ.
ಹಾಕಿ ಬಿಡಿ.
ಅಲ್ಲ, ಒಂದು ಮತ್ತೊಂದು ಮತ್ತೊಂದು ಸಿಗಲ್ಲ ಅದು. ಆಮೇಲೆ ಇಟ್ಕೊಂಡ್ಬಿಡೋದು ಅಲ್ಲಿ. ಬಾಕ್ಸ್ ಹೋಗಿ ಇಟ್ಬಿಡಿ ಅಲ್ಲೇ. ನಂಗೆ ಕೈಗೆ ಬರ್ತಾವ, ತೊಗೊಳಕ್ ಬರ್ತೈತಿ. ಯಾಕಂದ್ರೆ ನಮ್ಮ ಬೆಡ್ರೂಮ್ ಒಳಗೆ ಏನು ಮ್ಯಾಟ್ ಅದಾವಲ್ಲ, ಅವೆಲ್ಲ ಸರಿ ಇಲ್ಲ ಅವು. ಅವು.
ಇವು ಹಂಗಾಗ್ತಾವ ಯೂಸ್ ಮಾಡಿದಂದ್ರೆ.
ಹ್ಞೂ, ಖರೆ ಆದ್ರೆ ಅದು ಭಾಳ ಸಾಫ್ಟ್ ಐತಿ.
ಹಾಂ,
ಅದು ಸುಮ್ಮನೆ ಇದು ಹಾಸೋದೈತೆ ಅದು ಸೋಫಾ ಮೇಲೆ ಅದು.
ಸಾಕು, ಆಮೇಲೆ ಆಗ್ತದೆ ಇದು ಅಷ್ಟೇ.
ಹ್ಞೂ, ಇವು ರಫ್ ಆ್ಯಂಡ್ ಟಫ್ ಬೇಕಾದ್ರು ಮ್ಯಾಟ್. ಸಾಯಂಕಾಲ 6 ಗಂಟೆ ಆಯಿತು. ಚಿನ್ನೊಂದು ಇನ್ನೂ ಕೆಲಸ ಮುಗ್ದಿಲ್ಲ, ಹಾಗೆ ಸಾಮಾನು ಇಟ್ಕೋತ ಕೂತಿದ್ದಾರೆ. ಸ್ಟೋರ್ ರೂಮ್ ಅಂತೂ ನೀಟ್ ಮಾಡಿದ್ದಾರೆ. ಮತ್ತು ಕಾರ್ ಒಳಗಿಂದ ಇನ್ನೊಂದು ಸಾಮಾನು ತೆಗೆದಿರುವಾಗೆಲ್ಲ ಚಿಲ್ಲರೆ ಚಿಲ್ಲರೆ ಸಿಕ್ಕಿದಾವೆ ಭಾಳಷ್ಟು ಇಲ್ಲಿ. ಮತ್ತು ನೋಟು ಸಿಕ್ಕೈತಿ, ತೆಗೆದು ಇಟ್ಕೋತೀನಿ. ಯಾವಾಗ ಸುರೇಖಮ್ಮ, ಯಶೋದಮ್ಮ ಆಗ ಬೇಕಾಗ್ತಾವ, ಕೇಳ್ತಾರೆ. ಒಂದು 10 ರೂಪಾಯಿ ಇದ್ರೆ ಕೊಡ್ರಿ ಮೇಡಮ್, 20 ರೂಪಾಯಿ ಇದ್ರೆ ಕೊಡ್ರಿ ಮೇಡಮ್ ಅಂತ. ಪಾಪ ಎದಕ್ಕೆ ಎದಕ್ಕಾದ್ರೂ ಬೇಕಾಗಿರ್ತಾವೆ. ಅದಕ್ಕೆ ಒಂದು ಸಣ್ಣ ಚಿಲ್ಲರೆ ಅಂತನ ಸಣ್ಣ ಹಿಂಗೆ ಸ್ಮಾಲ್ ಡಬ್ಬ ಮಾಡಿಟ್ಟಿದ್ದೀವಿ ಇಲ್ಲಿ, ಯಾವಾಗ ಬೇಕಾದಾಗ ಕೊಡಕ್ಕೆ ಬರ್ತದೆ ಅಂತ ಹೇಳಿ. ಮತ್ತು ಇದು ಅಡುಗೆ ಮನೆ ಒಳಗೆ ಇಟ್ಕೋತೀನಿ, ಹಿಂಗೆ ಇಟ್ಟಿರ್ತೀನಿ ಯಾವಾಗ ಬೇಕಾ. ನಾನು ಸ್ಮಾಲ್ ಪರ್ಸು ಇಟ್ಟಿದ್ದೀನಿ ಇಲ್ಲಿ ಅಡುಗೆ ಮನೆ ಒಳಗೆ. ಈ ರೀತಿ ಪರ್ಸ್ ಒಳಗೆ ಚಿಲ್ಲರೆ ಅದು ಹಾಕಿ ಇಟ್ಟಿರ್ತೀನಿ, ಗೊರ್ಕ ಅದು ಬಂದಾಗ ಕೊಡಾಕ ಮಾಡಕ್ಕೆ. ಇಲ್ಲೆಲ್ಲ ಐಟಮ್ಸ್ ಅದಾವೆ ನೋಡಿ ಇವೆಲ್ಲ ನಾನು. ಮತ್ತು ಇಲ್ಲಿ ಚಾಯ್ ಕುದೀತಾ ಇದೆ. ಮತ್ತು ಇಲ್ಲಿ ಮೀನ, ಬಂಗಡ ಮೀನ ಇದೆ, ಅದೆಲ್ಲ ರವೆ ಹಚ್ಚಿ ರೆಡಿ ಮಾಡಿ ಹುರಿದಿಟ್ಕೊಂಡೆ. ಟೈಮ್ ಆಗೇ ಬಿಡ್ತದೆ, ಗೊತ್ತೈತೆ ನನಗೆ. ನಂಗೆ ಈ ಥರ ಹೆಂಗೆ ನಾನು ಮಾಡ್ತೀನಿ ಅಂತಂದ್ರೆ, ಬೇಗ ಬೇಗ ಎಲ್ಲ ಮಾಡ್ಕೊಂಡಿರ್ತೀನಿ ಅಂದ್ರೆ, ನಮ್ಮ ಅಜ್ಜಿ ಮಾಡ್ತಿದ್ರು ಹಿಂಗೆ, ನಮ್ಮಮ್ಮ ನಮ್ಮ ಪಟ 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 ಎಲ್ಲ ಕೆಲಸ ಹಾಗೆ ತಿರ್ಗಾಡ್ಕೋತ ಮಾಡಾಕಿ. ಮತ್ತು ಬೇಗ ಊಟ ಮಾಡಿ ಬೇಗ ಮಲ್ಕೋತಿದ್ರು ನಮ್ಮ ಅಜ್ಜಿ ಅಜ್ಜಿ. ಅದು ರೂಢಿ ನನಗೂ ಹಂಗೆ ರೂಢಿ ಬೆಳೆದಾಗ ನೋಡೋದು ಎಲ್ಲ ಮಾಡೋದು ಕೆಲಸ ಪಟ್ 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 ಪಟ್. ಊಟಕ್ಕೆ ಕೂತಾಗ ಅಡುಗೆ ಆಗಿರ್ತದೆ, ನಂದು ರೆಡಿ ಆಗಿರ್ತದೆ. ಪಟ್ನ ಅವ್ರು ಊಟ ಕೇಳಿದ್ರಂದ್ರೆ ಕೊಟ್ಬಿಡು, ಆ ರೀತಿ ಮಾಡಿರ್ತೀನಿ. ಈಗ ಸ್ವಲ್ಪ ಚಾಯ್ ಬಿಸಿ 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 ಕುಡಿತೀನಿ. ಕುದ್ದದ ಭಾಳಷ್ಟು ನನ್ನ ಚಾಯ್ದು ಕಪ್ ಇದೆ ಇದು. ಯಾಕಂದ್ರೆ ಈ ಕಪ್ ಒಳಗೆ ಯಾಕೆ ನೀ ಚಹಾ ಕುಡಿತಾ ಇದ್ದೀನಿ ಅಂದರೆ, ಅದು ಸ್ಟೀಲಿನ ಕಪ್ ಒಳಗೆ ಬಾಯಿ ಮೊದಲ ನನ್ನ ಬಾಯಿ ನೋವು ಆಗ್ತದೆ. ಅದ್ರೊಳಗೆ ಮತ್ತು ಇದಷ್ಟು ಬಿಸಿ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಇದು ಕಪ್ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲರೂ ಚಹಾ ಕುಡಿಯೋದೊಂದು ಬಂದ್ ಮಾಡು, ಚಹಾ ಕುಡಿಯೋದೊಂದು ಬಂದ್ ಮಾಡು, ಎಷ್ಟೊಂದು ಚಹಾ ಕುಡಿತಾ ಇದೆಯಾ ಮತ್ತು ಅಂತ ಹೇಳಿ ಎಲ್ಲ ಬೈತಾ ಇದ್ದಾರೆ. ಬೈಸ್ಕೊತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ಕಪ್ಪ ಚೇಂಜ್ ಆಗೈತಿ, ಚಹಾ ಅಂತೂ ಅಷ್ಟೈತಿ, ಎಷ್ಟು ಕುಡಿತೀನಿ ಅಷ್ಟೇ ಇದೆ. ಖರೆ ಕಪ್ಪುಗಳ ಚಹಾದ ಕಪ್ಪನ ಚೇಂಜ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ನನಗೆ ಭಾಳ ಇಷ್ಟನೂ ಆಗೈತಿ ಮತ್ತು ಚಾನು ಇದ್ರ ಚೆನ್ನಾಗಿ ತಣ್ಣಗಾಗ್ತದೆ. ಮತ್ತು ಇದು ರೆಡಿ ಮಾಡಿಕೊಂಡು ಈ ರೀತಿ ಚಾ ಒಳಗೆ ಇವತ್ತು ಸ್ವಲ್ಪ ಏಲಕ್ಕಿ ಹಾಕಿ ಚಾಯ್ ಮಾಡಿದ್ದೀನಿ. ಮತ್ತು ನೀವೆಲ್ಲ ಚಹಾ ಕುಡಿತೀರೇನಿಲ್ಲ? ಒಬ್ಬೊಬ್ರು ಚಹಾ ಕುಡಿಯಲ್ಲ, ಒಬ್ಬೊಬ್ರು ಚಹಾ ಕುಡಿತೀರ. ಭಾಳ ದಿನದ ನಂತರ ನಿಮಗೆ ಚಹಾ ಮಾಡಿದ್ದು ನಾನು ತೋರಿಸ್ತಾ ಇದ್ದೀನಿ ವಿಡಿಯೋ. ನನ್ನ ಕಡೆ ಚಾಯ್ ತೋರಿಸ್ತಾ ಇದ್ದೀನಿ. ಭಾಳ ಅಂತ ತಿಳ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಇದೆ ಇದ್ರೊಳಗೆ, ಒಂದು ಸ್ವಲ್ಪ ಇದೆ, ಇಷ್ಟೇ ಕುಡಿತಾ ಇದ್ದೀನಿ. ಹಾಲು ಒಳಗಿನ ಚಹಾನು ಕುಡ್ತಿರ್ತೀನಿ ನಾನು ಯಾವಾಗಲೂ. ನೀರು ಕುಡಿಯೋಕೆ ಇದು ಗ್ಲಾಸು ತೊಗೊಂಡಿದ್ದೀನಿ, ಕಾಜಿನ ಗ್ಲಾಸ್. ಭಾಳ ದಿನ ಬಂತು ಇದು ಗ್ಲಾಸ್, ಈಗ ಒಡಿಲಿಲ್ಲ. ಚೆನ್ನಾಗಿದೆ ಭಾಳ, ನೀರು ಕುಡಿಯೋಕೆ ಚಲೋ ಇದೆ, ಅಷ್ಟೇ ಕರೆಕ್ಟ್ ಆಗದ ನಂಗೆ. ಚಿನ್ಮುರಿಯ ಬಂದ ಬಿಟ್ರು, ಮುಚ್ಕೊಂಡೆ. ಯಾವಾಗಲೂ ನಾ ಚಾಯ್ ಕುಡಿಯೋದು ನನ್ನ ಚಾಯ್ ಮೇಲೆ ಕಣ್ಣಿವ್ರದ್ದು. ಏನು ಮಾಡ್ತೀರಾ, ಬಸ್ಕೊಳ್ಳೋ ಕತಿನ ಅದ ಮನ್ಯಾಗ. ಅವ್ರ ಸಲುವಾಗಿ ಏನೇನು ಚಿನ್ನು ವಾಚ್ಮೆನ್ಗಳ ಸಲುವಾಗಿ ಇದು ಬಾಲ್ ಅಂತ.
ಪ್ರಕಾಶ.
ಈ ಸಲ ಜಸ್ಟ್.
ಪ್ರಕಾಶ ಅಪ್ಪ, ಹಾ ಬಾ, ಇಲ್ಲ ಬರ್ರಿ, ನೀನು ಬಾ, ನೀವಿಬ್ರು ಬರ್ರಿ.
ಎಲ್ಲರೂ ಬರೀ ಅಂತ ಕರೆಯತ್ತಾರ ನೋಡಿ ಅವ್ರು. ಎಷ್ಟು ಖುಷಿಯಾಗಿರ್ತಾರೆ ಗೊತ್ತದ ಅವರು ಇದೆಲ್ಲ ನೋಡಿ, ಚಿನ್ನು ಮಾಡೋದು ನೋಡಿ, ಹುಡುಗರು ಮಾಡೋದು ನೋಡಿ. ಎಲ್ಲರೂ ಈ ಮಾಡಿ ಬಂದ್ರಲ್ಲ ಹೋಗವಂದ ನೀನು. ಅದಕ್ಕೆ ಪ್ರಕಾಶ್ ಕಟ್ಟಿಂಗು ಮಾಡ್ಕೊಂಡು ಜೋರಾಗ್ಬಿಟ್ಟಾನ.
ಬೆಳಗ್ಗೆ ಹೇಳಿದ್ನ.
ಹಾಂ, ಅದು.
ಹಂಗಾರ ಕಟಿಂಗ್ ನಿಮ್ಮ ಅಪ್ಪ ಒಬ್ಬ ಮಾಡ್ಕೊಂಬಂದ ನಿಂದ ಎಂದ ನೀ ಎಷ್ಟಾಕ ಏನ ಕೂದ್ಲ ಹಂಗದವ ಎಲ್ಲ ಸಣ್ಣ ಮಾಡ್ಸಕ್ ಪಾಪ ಎಲ್ಲ ಒಂದೇ.
ನಾ ಬಿಟ್ಟು ಕೊಡ್ತೀನಲ್ರಿ ತಲಿ.
ಮತ್ತೆ ಹೋಗ್ಲಿ ಊರಿಗೆ.
ಹೋದಲ್ರಿ, ಯಾತ್ರ ಯಾವ ಮಾಡಿ ಪಗಾರ ಕೊಟ್ರಿ, ಇನ್ನೂ ವಾಚ್ ಮಾಡಿ ಪಗಾರ ಕೊಟ್ಟಿಲ್ರಿ.
ಹಾ.
ನಾ ಸಾಮಾರು ಸಂಜೆ ಕೊಡ್ತಾನೆ.
ಮತ್ತೆ ಕೊಟ್ಟಿದ್ದ ಹೋಗಿ ಬರ್ಬೇಕಿಲ್ಲ ಅಷ್ಟ್ರೊಳಗ.
ಮತ್ತೆ ಅಲ್ಲಿ ಮನಿಗೆ ಹೊತ್ತು ಕೊಡ್ಬೇಕಲ್ರಿ.
ಪಾಪು ಛೋಟು ಹೋಗ, ಸಣ್ಣ ಅವಂಗ.
ಚಾಲು.
ಓಕೆ.
ಓಕೆ.
ಬಾಯ್.
ಒಂದೊಂದ್ ದಿನ ಇರ್ತೈತಿ ನಮ್ದೆಲ್ಲಾರು.
ಚರ್ಚೆ ಮಾಡ್ತದ.
ಒಬ್ರು ಹೋಗ್ಬೇಕಲ್ಲ, ಒಬ್ಬೊಬ್ರು ಹೋಗ್ಬೇಕು.
ಅವ್ರ ಜೊತೆ.
ಬೆಳಗ್ಗೆ ಹೋಗಿ ಮಧ್ಯಾಹ್ನ ಬರೋದ.
ಅಪ್ತಲೋಜಿ ಅಂತ ಹೇಳಿ ಅವ್ರದ್ದು.
ಎಲ್ಲ ಮಾಡಿ ನೆಕ್ಸ್ಟ್ ದಿನ ಆಪರೇಷನ್ ಮಾಡ್ತಾರೆ ಅವ್ರು.
ಹ್ಞೂ, ಅದೇ ಕಣ್ಣಿಂದ ಆಪ್ರೇಷನ್.
ಮನೆ ಕಳ್ಸೋದು.
ಓಕೆ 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 ಮತ್ತು ಡ್ಯೂಟಿ ಸ್ಟಾರ್ಟ್ ಆಯ್ತು.
ಫ್ರೀ ಚೆಕಪ್ ಅಂತ ಅಲ್ಲಿ ಹೋಗೋದು ಹೋಗಿ.
ಅಲ್ಲಿ ಹೋಗಿ ಎಲ್ಲ ಚೆಕಪ್ ಮಾಡಿ ಯಾರು ಆಪರೇಷನ್ ಮಾಡಕ್ ರೆಡಿ ಅದ.
ಶಾಂಭವಿ? ನಡೀರ್ಲ, ಊಟ ಅದು ಮಾಡ್ಕೊಂಡು. ಎಷ್ಟೊಂದು ವೆರೈಟಿ ಅಡುಗೆ ಮಾಡೈತಿ.
ಒನ್ ಟೈಮ್ 20 20 ಜನ.
ಎಕ್ಸಾಮ್ ತಯಾರಿ ಆತ? ನಾಳೆ ನಿಂಗೆ ಕ್ಲಾಸ್ ಐತೆ?
ಇರ್ತಾರೆ.
ಇಲ್ಲಲ್ಲ. ಓಕೆ ಮಾ, ಎಲ್ಲ ಮಾಡ್ಕೊ ಬರ್ರಿ. ಮೊದಲು ಊಟ ಕೊಡ್ತೇನೆ, ಟೈಮ್ ಆಗೈತೆ. ಅಪ್ಪನೂ ಮಧ್ಯಾಹ್ನ ಮಲ್ಕೊಂಡಿಲ್ಲ ಇವತ್ತು, ಭಾಳ ಕೆಲಸ ಮಾಡ್ಯಾರು. ಟೈಮ್ 8:30 ಆಗೈತಿ ಈಗ.
ಲೋಕಲ್.
ಹಾಂ.
ಹಾಂ.
ನಿಮ್ಮ ಬೀನ್ಸ್.
ಚಿನ್ನು, ಮಧ್ಯಾಹ್ನ ಮಲ್ಕೊಂಡಿರಿ ನೀವು. ಸ್ವಲ್ಪ ಆರಾಮ್ ಊಟ ಮಾಡಿ ಮಲ್ಕೊಂಡಿರ್ರಿ. ಅಪ್ಪನು ನೈಟ್ ಡ್ಯೂಟಿ ಮುಗಿಸ್ಕೊಂಬಂದಾನ. ಎಷ್ಟೊಂದು ವೆರೈಟಿ ಎಲ್ಲ ಮಾಡಿದ್ದೀವಿ ಇವತ್ತು. ಇದು ಬಾಂಗ್ಡಾ ಇದೆ, ಬಾಂಗ್ಡಾ ಫ್ರೈ ಮಾಡಿದ್ದೀನಿ. ಮತ್ತು ಇದು ಲೇಪಿ ಫ್ರೈ ಮಾಡಿದ್ದೀನಿ. ಮತ್ತು ಫ್ರಾನ್ಸದ ಸಾರು ಮಾಡಿದ್ದೀವಿ. ಆಮೇಲೆ ರೊಟ್ಟಿ ಅದಾವ, ಅನ್ನ ಇದೆ ಅಲ್ಲಿ. ಎಲ್ಲರಿಗೂ ಊಟಕ್ಕೆ ಕರಿತಾ ಇದ್ದೀನಿ. ಅವಾಗಿಂದ ಯಾರೂ ಊಟಕ್ಕೆ ಬರಕ್ಕೆ ತಯಾರಿಲ್ಲ. ಬರಿ ಬರಿ ಅಂತ ಇದ್ದೀನಿ. ಆ ಕಡೆಯಿಂದ ಈ ಕಡೆಯಿಂದ ಏನೋ ಕೆಲಸ ಬಂದರು ಮೇಡಮ್. ಮತ್ತೆ ಮಾಡಿದ್ವು, ಮತ್ತೆ ಫ್ರೈ ಮಾಡಿದ್ನಿ ಲೇಪಿನೂ. ಅದು ಇದ್ದುಲ್ಲ ನನ್ನ ತಾಟದ. ನಾ ಬಿಸಿ ಮಾಡ್ಕೊಂಡಿಲ್ಲ, ತಣ್ಣಗೆ ತೊಗೊಂಡೇನಿ. ನಿಮಗೆ ಬಿಸಿ ಬಿಸಿ ಐತಿ, ಇಲ್ಲಿ ತೊಗೊಂಬರಿ ಈ ಕಡೆ. ಹೌದಮ್ಮ. ಅಂದ್ರೆ ಬಿಸಿ ಬಿಸಿ ಚಟ್ಕ ಬಡಿತೈತೆ ಅಂತ ಬಿಸಿ ಬಿಸಿ ತಿನ್ನಲ್ಲ. ಹೊಸ ಮ್ಯಾಟ್ ಹಾಕೈತಿ ನೋಡಿ ಇವತ್ತು ದೇವ್ರ ಮನೆ.
ಹೊಸಾದ್ ಯಾವಾಗ ಯೂಸ್ ಮಾಡಿಲ್ಲ.
ಇಲ್ಲಿ ಫಸ್ಟ್ ಟೈಮ್ ಹೊಸದು ದೇವ್ರ. ಎರಡು ಅದಾವ. ಎರಡು ಅಂದ್ರೆ ಅದೊಮ್ಮೆ ತೊಳೆದು ಕೊಟ್ಟಾಗ ಇದೊಮ್ಮೆ ಅಂತ ಯೂಸ್ ಮಾಡಕ್ಕಂತ. ಮತ್ತು ಚಲೋ ಐತಿ ಇದು ಕಲರ್. ಇಲ್ಲಿ ಯೂಸ್ ಮಾಡಕ್ಕೂ ಆತ. ಅದು ಕಾಲು ಒರೆಸ್ಕೊಂಡು ಹೋಗಬೇಕಾಗ್ತದ, ನಡೀತದ. ಅವಾಗ ಇವತ್ತೆಲ್ಲ ಭಾಳಷ್ಟು ಕ್ಲೀನ್ ಮಾಡಿದ್ರಪ್ಪ ಸ್ಟೋರ್ ರೂಮ್. ಏರ್ ಫ್ರೈಯರ್ ಒಳಗೆ ಅಡುಗೆ ಮಾಡೋದು ನೀನು ಕಲಿಯಮ್ಮ ಅಂತ ನಂಗೆ ಹೆಂಗೆ ಹೇಳತ್ತಾಳ ನೋಡಿ. ನನಗೆ ಅಂದಿದ್ಲು, ನಾ ಅಡುಗೆ ಮಾಡಿ ನಿಮಗೆ ಕೊಡ್ತೇನಮ್ಮ, ನೀವು ತಿನ್ರಿ ಅಂತ ಅಂತ. ನೋಡಿ ಎಷ್ಟು ಸುಳ್ಳು ನೋಡಿ. ಸಾಕ್ಷಿ ನೀವ ಇದ್ದೀರಾ. ಎಲ್ಲ ವಿಡಿಯೋ ಹೇಳಿ ನೋಡಿ ಹೇಳ್ರಿ ನಂಗೆ. ಶುರು ಆಯ್ತು ನೋಡಿ. ನೋಡ್ಕೊಂಬಂದ್ರಲ್ಲ ವಿಡಿಯೋ, ಏನೇನು ಅಡುಗೆ ಮಾಡಿದ್ದೀವಿ, ಇವತ್ತಿನ ದಿನ ಒಳಗೆ ಏನೇನಾಯಿತು, ನಿಮ್ಗೆ ಇಷ್ಟ ಆಗ್ತದ ಅಂತ ಗೊತ್ತದ ನನಗೆ. ನೋಡ್ರಿ ವಿಡಿಯೋ. ಮತ್ತು ನೀವು ಮೀನಾದು ತಿನ್ನೋರಿದ್ರ ಅಂದರೆ ತಗೊಂಡು ಬಂದು ತಿನ್ರಿ. ನೋಡಿ ಹೆಂಗೆ ನೋಡ್ತಾ ಇದ್ದಾನೆ. ನೀವೆಲ್ಲ ಅಂತೀರಾ ನೋಡಿ ಏನು ಹೇಳ್ತಾ ಇದ್ದಾಳೆ. ನೀವು ನೀವು ತಂದು ತಿಂತೀರಲ್ಲ, ಹಾಗೆ ಮಾಡಿ ತಂದು ತಿನ್ರಿ. ಅರೆ ಏನ್ರಿಪ್ಪ ಹಿಂಗಾದ್ರೆ? ಹಾಂ.
ಎರಡು.
ರೊಟ್ಟಿ ಅನ್ನ ಎಲ್ಲ ಐತಿ. ನನಗೆ ವಿಡಿಯೋ ಮುಗ್ಸಾಕ ಸ್ವಲ್ಪ ಕೊಡು. ನೋಡಿ ಎಷ್ಟೊಂದು ಗಲಾಟೆ ಮಾಡ್ತಾ ಇದ್ದಾರೆ. ಹೆಂಗೆ ವಿಡಿಯೋ ಮುಗ್ಸೋದು ಹೇಳಿ? ಇವ್ರು ಸ್ವಲ್ಪ ಹೇಳ್ತೀರಾ ಸುಮ್ಮನಿರಾಕ?
ಅವಾಗಿಂದ ಕರ್ಯಾತಿದ್ರಾಗ ನನ್ ಗೊತ್ತಿದ್ದೇನ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಾಕ ಮರ್ಯಾಕ ಹೋಗ್ಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ನೋಡಿ ಎಷ್ಟು ಗಡಿಬಿಡಿ ನೋಡಿದ್ರ ಮನೆ ಒಳಗೆ.